Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ, ನಮಗೆ ಒಂದು ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿಂದ ನಮಗೆ ಇಷ್ಟು ದೊಡ್ಡದೊಂದು ಕ್ಯಾಂಡಲ್ ಇಲ್ಲಿವರೆಗೂ ಬಂದಿದೆ. ಸೊ ಅದಾದ್ಮೇಲೆ ಏನ್ ಮಾಡಿದೆ, ಒಂದು ಏನು ಸ್ವಲ್ಪ ಹೊತ್ತು ಅಲ್ಲೇ ಹೋಲ್ಡ್ ಮಾಡಿ ಈಗ ಕೆಳಗಡೆ ಬರೋ ತರ ನನಗೆ ಕಾಣ್ತಾ ಇದೆ. ಓಕೆ, ಸೊ ಇವತ್ತು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ನಾನಿವತ್ತು ಏನ್ ಮಾಡ್ತೀನಿ, ಡೌನ್ ಸೈಡ್ ಬರಕ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅಪ್ ಟು 10 ಇಂದ 10:30 ವರೆಗೂ ನಾನು ಯಾವುದೇ ರೀತಿ ಟ್ರೇಡ್ ತಗೊಳ್ಳಲ್ಲ, ಜಸ್ಟ್ ನಾನು ವೆಯ್ಟ್ ಮಾಡ್ತೀನಿ. ಸೊ ನನಗೊಂದು ಮಾರ್ಕೆಟ್ ಅಲ್ಲಿ ಏನು ನಿನ್ನೆ ಅಷ್ಟು ದೊಡ್ಡ ಗ್ಯಾಪ್ ಡೌನ್ ಆಗಿದೆ, ಗ್ಯಾಪ್ ಡೌನ್ ಆಗಿ ಒಂದು ಡೌನ್ ಅಲ್ಲೇ ಟ್ರೇಡ್ ಮಾಡಿದೆ. ಇವತ್ತು ನನಗೆ ಏನಾಗಿದೆ, ಗ್ಯಾಪ್ ಅಪ್ ಆಗಿದೆ. ಸೊ ನನಗೊಂದು ಇಲ್ಲಿ ಯಾವುದೇ ಕ್ಲಾರಿಟಿ ಇಲ್ಲ. ವೇವ್ ಅನಾಲಿಸಿಸ್ ಏನ್ ಹೇಳುತ್ತೆ, ಇನ್ನ ಡೌನ್ ಟ್ರೆಂಡ್ ಅಂತಾನೆ ಹೇಳ್ತಾ ಇದೆ ನನಗೆ. ಓಕೆನಾ, ಒಂದು ಲಾಂಗ್ ಟೈಮ್ ಫ್ರೇಮ್ ಅಲ್ಲಿ ಸೊ ಒಂದು ಸ್ವಲ್ಪ ರಿಕವರ್ ಆಗ್ಬೋದು, ಬಟ್ ಡೌನ್ ಟ್ರೆಂಡ್ ಅಂತಾನೆ ತೋರಿಸ್ತಾ ಇದೆ. ಬಟ್ ನಾನು ಏನ್ ಮಾಡ್ತೀನಿ ಅಂದ್ರೆ, ನಾನು ಲೆವೆಲ್ಸ್ ಇಟ್ಕೊಂಡು ನಾನು ಇವಾಗ ಈ ಲೆವೆಲ್ಸ್ ಇದೆಯಲ್ವಾ, ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನಾದ್ರೂ ನನಗೆ ಸ್ವಲ್ಪ ಹೊತ್ತು ಇಲ್ಲಿ ಹೋಲ್ಡ್ ಮಾಡ್ತು ಅಂತ ಇಟ್ಕೊಳ್ಳಿ, ಅಪ್ ಟು 10, 10:30 ವರ್ಗು ಇಲ್ಲೇ ಹೋಲ್ಡ್ ಮಾಡಿ ಸ್ಟ್ರಾಂಗ್ ಆಗಿ ಕೆಳಗಡೆ ಬರುವಂತ ಸೈನ್ ಕೊಡ್ತು ಅಂದ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. Again 60 point, okay, 60 point target ಇಡ್ತೀನಿ ಸ್ಪಾಟ್ ಅಲ್ಲಿ. ಇಲ್ಲಿ ನಾನು 30 ಪಾಯಿಂಟ್ ಸ್ಟಾಪ್ ಲಾಸ್ ಇಡ್ತೀನಿ. ಸೊ ನೆಕ್ಸ್ಟ್ 60 ಪಾಯಿಂಟ್ ನನಗೆ ಇಲ್ಲಿ ಈ ರೇಂಜ್ ಬರುತ್ತೆ 60 ಪಾಯಿಂಟ್. ಇದು ರೀಚ್ ಆಯ್ತು ಅಂದ್ರೆ ನೆಕ್ಸ್ಟ್ ಸ್ಟಾಪ್ ಲಾಸ್ ನ ಟ್ರಯಲ್ ಮಾಡ್ಕೊಂಡು ಹೋಗ್ತೀನಿ. ಸೊ ನೆಕ್ಸ್ಟ್ ಆ ಲೆವೆಲ್ಗೆ ಇಲ್ಲಿಗೆ ಬಂತು ಅಂದ ತಕ್ಷಣ ಎಕ್ಸಿಟ್ ಆಗ್ತೀನಿ. ಇಲ್ಲಾಂದ್ರೆ ನಾನು ಸ್ಟಾಪ್ ಲಾಸ್ ಟ್ರಯಲ್ ಮಾಡಿರ್ತೀನಲ್ವಾ, ನನಗೆ ಈ 60 ಪಾಯಿಂಟ್ ಅಂತೂ ಬಂದೇ ಬರುತ್ತೆ ಮಿನಿಮಮ್. ಅಂದ್ರೆ ಆಪ್ಷನ್ ಅಲ್ಲಿ ಅರ್ಧ ಮನೇಲಿ ಆದ್ರೆ 30 ಪಾಯಿಂಟ್ಸ್ ಮಿನಿಮಮ್ ನನಗೆ ಬಂದೇ ಬರುತ್ತೆ. ಸೊ ಅದ್ರ ಮೇಲೆ ನನಗೆ ಅಪ್ ಟು ಇಲ್ಲಿವರೆಗೂ ಎಷ್ಟು ಸಿಗುತ್ತೆ ಅಷ್ಟಕ್ಕೆ ನಾನು ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಬೈ ಚಾನ್ಸ್ ನನಗೆ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಹೀಗೆ ಮೇಲೆ ಬಂದು ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ನನಗೆ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಇದು ನನ್ನ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ಸೆಕೆಂಡ್ ಟಾರ್ಗೆಟ್ ಎಲ್ಲಾನು ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ, ಇವತ್ತು ಅಪ್ ಟು ನಾನು ಇಲ್ಲಿವರೆಗೂ ಟಾರ್ಗೆಟ್ ನ ಎನೇಬಲ್ ಮಾಡಿದ್ದೀನಿ ನನ್ನ SR level ಅಲ್ಲಿ. ಫಸ್ಟ್ ಟಾರ್ಗೆಟ್ ಇದು, ಅಗೇನ್ ಇದನ್ನು ಬೀಟ್ ಮಾಡಿ ಮೇಲೆ ಹೋಯ್ತು ಅಂದ್ರೆ ಸೆಕೆಂಡ್ ಟಾರ್ಗೆಟ್ ಇದು, ಇದು ಥರ್ಡ್ ಟಾರ್ಗೆಟ್, ಇದು ಫೋರ್ತ್ ಟಾರ್ಗೆಟ್. ಸೊ ಪ್ರತಿಯೊಂದು ಲೆವೆಲ್ಸ್ ಹತ್ರ ಬಂದಾಗ್ಲೂ ನನಗೆ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಮಾಡಬೇಕು, ನಿಮ್ಗೆ ಗೊತ್ತಿದೆ. ಓಕೆ, ಹೊಸಬ್ರು ಯಾರಾದ್ರೂ ಇದ್ರೆ ನನ್ನ ಪ್ರೀವಿಯಸ್ ವಿಡಿಯೋಗಳನ್ನ ನೀವು ನೋಡ್ಕೊಂಡ್ ಬನ್ನಿ. ಸೊ ನಿಮಗೆ ನಾನು ಯಾವ ತರ ಟ್ರೇಡ್ ಮಾಡ್ತೀನಿ ಅಂತ ಗೊತ್ತಿದೆ. ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಬರಬೇಕು, ಮೇಲ್ಗಡೆ ಹೋಗುವಂತ ಸೈನ್ ಕೊಡಬೇಕು, ಇಲ್ಲಿಂದ ಇಲ್ಲಿಗೆ 60 ಪಾಯಿಂಟ್ ಟಾರ್ಗೆಟ್. ಅದ್ರ ಮೇಲೆ ಮತ್ತೆ ಹೋಗ್ತಿದೆ ಅಂದ್ರೆ ಸ್ಟಾಪ್ ಲಾಸ್ ನ ಟ್ರೈಲ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಮಿನಿಮಮ್ 60 ಪಾಯಿಂಟ್ ಟಾರ್ಗೆಟ್ ಇಡ್ತೀನಿ ನಾನು. ಓಕೆ, ಅದೇ ತರ ಮೇಲ್ಗಡೆ ಅಪ್ ಟು ಇಲ್ಲಿವರೆಗೂ. ಅದಾದ್ಮೇಲೆ ನೋಡಿ, ನನಗೆ ಇದು ಯಾವುದೇ ಲೆವೆಲ್ಸ್ ಹತ್ರ ಬರಲಿ ಯಾವ ತರ ಅಲ್ಲಿ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಅಗೇನ್ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಕೆಳಗಡೆ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಸೊ ಇದೇ ತರ ಪ್ರತಿಯೊಂದು ಲೆವೆಲ್ಸ್ ಟು ಲೆವೆಲ್ಸ್ ನಾವು ಟ್ರೇಡ್ ಮಾಡಿದ್ರೆ ಆಯ್ತು. ಈಗ ನಾನು ಡೌನ್ ಸೈಡ್ ಒಂದು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡುವ. ಡೌನ್ ಸೈಡ್ ನೋಡೋದಾದ್ರೆ ನೋಡಿ, ಇವಾಗ ಇಲ್ಲಿ ಹೇಳದ್ನಲ್ಲ ನಾನು, ಇಲ್ಲಿಂದ ಇಲ್ಲಿ ಕೆಳಗಡೆವರೆಗೂ ಬರುತ್ತೆ ಅಂತ. ಸೊ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ. ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ನನ್ನ ನೆಕ್ಸ್ಟ್ ಟಾರ್ಗೆಟ್ ಆಗಿರುತ್ತೆ. ಅದಾದ್ಮೇಲೆ ಇದು ನನ್ನ ಅದಕ್ಕಿಂತ ನೆಕ್ಸ್ಟ್ ಟಾರ್ಗೆಟ್ ಆಗಿರುತ್ತೆ. ಸೊ ಇಲ್ಲಿಗೆ ಬಂದ ಮೇಲೆ ನಮ್ಗೆ ಯಾವ ಥರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಏನಾದರೂ ನನಗೆ ಇಲ್ಲೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತು ಅಂದರೆ ಇದೇ ಥರ. Okay, levels to levels target ಇಟ್ಕೊಂಡು ಟ್ರೇಡ್ ಮಾಡೋದು. ಓಕೆನಾ? ಸೊ ಬೈ ಚಾನ್ಸ್ ನನಗೇನಾದರೂ ಇವತ್ತು ಇದನ್ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಯಾವ ಲೆವೆಲ್ಲು, ಈ ಗ್ರೀನ್ ಝೋನ್, ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಇವತ್ತು ಇಲ್ಲಿ ಕೆಳಗಡೆ ನಾನು ಎರಡೇ ಲೆವೆಲ್ಸ್ ಕೊಟ್ಟಿದ್ದೀನಿ. ಸೊ ಇಷ್ಟು ದೊಡ್ಡ ನನಗೇನು ಕೆಳಗಡೆ ಬರುವಂತ ಚಾನ್ಸ್ ಇವತ್ತು ತೀರಾ ಕಡಿಮೆ, ಅಗೇನ್ ತುಂಬಾ ಡೌನ್ ಆಗುವಂತದ್ದು. ಸೊ ನೋಡುವ ಏನಾಗುತ್ತೆ ಅಂತ, ಬಂದ್ರೆ ಇಲ್ಲಿವರೆಗೂ ಬರ್ಬೋದು. ಬೈ ಚಾನ್ಸ್ ಈ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಇದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ಅಗೇನ್ ಒಂದು 60 ಪಾಯಿಂಟ್ ಇಲ್ಲಿವರೆಗೂ ಟಾರ್ಗೆಟ್ ಇಡ್ತೀನಿ. ಓಕೆನಾ? ಸೊ ಈ ಏನಾದ್ರೂ ಲೆವೆಲ್ಸ್ ಇಲ್ಲಿಂದ ಬಂತು ಅಂತ ಅಂದ್ರೆ ನಾನು ನಿಮಗೆ ನೆಕ್ಸ್ಟ್ ನಾನು ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತೀನಿ ನೆಕ್ಸ್ಟ್ ಲೆವೆಲ್ಸ್ ಗಳನ್ನ, ಓಕೆನಾ? ಇದಿಷ್ಟು ನನ್ನ ನಿಫ್ಟಿಯಲ್ಲಿನ ಟ್ರೇಡ್ ಪ್ಲಾನ್ ಆಗಿರುತ್ತೆ. ಸೊ ಈಗ ನಾವು ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡುವ. ಈಗ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಇಲ್ಲೂ ಕೂಡ ನೋಡಿ ನಮಗೆ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಇಲ್ಲಿ ಒಂದು ಏನು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತರ ವರ್ಕ್ ಆಗಿ ನಮಗೆ ಕೆಳಗಡೆ ಬರ್ತಾ ಇದೆ ಮಾರ್ಕೆಟ್. ಸೊ ಇಲ್ಲಿ ನಾವು ಯಾವ ತರ ಟ್ರೇಡ್ ಮಾಡಬಹುದು ಅಂದ್ರೆ ನನಗೆ ಈಗ ಈ ಲೆವೆಲ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಸೊ ಇಲ್ಲೆಲ್ಲೂ ನಾನು ಟ್ರೇಡ್ ತಗೊಳ್ಳಲ್ಲ. 10 o'clock ಮೇಲೆ, ಓಕೆನಾ? 10 o'clock ಮೇಲೆ ನನಗೆ ಈ ಲೆವೆಲ್ಸ್ ಹತ್ರ ಬಂದು ಒಂದ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್ ಆಗಿ ಟ್ರೇಡ್ ಮಾಡ್ತೀನಿ. ಅಗೈನ್ ಇಲ್ಲಿ ಏನ್ ಕಾಣ್ತಿದಿಲ್ಲ ನಮ್ಮ ಈ ಝೋನ್. ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಏನಾದ್ರೂ ಒಂದ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್, ಇದು ನನ್ನ ಥರ್ಡ್ ಟಾರ್ಗೆಟ್. ಸೊ ನಿಫ್ಟಿಯಲ್ಲಿ 60 ಪಾಯಿಂಟ್ ಆಯ್ತು. ಬ್ಯಾಂಕ್ ನಿಫ್ಟಿಯಲ್ಲಿ ಎಷ್ಟು? 100 ಪಾಯಿಂಟ್. 100 ಇಂದ 150 ಪಾಯಿಂಟ್ ಮ್ಯಾಕ್ಸಿಮಮ್. ಓಕೆ, ಸೊ ಇದನ್ನ ನಾವು ಟಾರ್ಗೆಟ್ ಇಟ್ಕೊಂತೀವಿ. ಹಾಗೆ ಸ್ಟಾಪ್ ಲಾಸ್ ಇಲ್ಲಿ ಏನ್ 100 ಇಟ್ಟಿದ್ರೆ ನೀವು 50 ರುಪೀಸ್ ಸ್ಟಾಪ್ ಲಾಸ್ ಸ್ಪಾಟ್ ಅಲ್ಲಿ ನಾನು ಹೇಳ್ತಾ ಇರೋದು. 150 ಇಟ್ಟಿದ್ರೆ 75 ರುಪೀಸ್ ಸ್ಪಾಟ್ ಅಲ್ಲಿ ಸ್ಟಾಪ್ ಲಾಸ್, ಓಕೆನಾ? ಸೊ ಅಲ್ಲಿಗೆ ಬಂತು ಅಂದ್ರೆ ಎಕ್ಸಿಟ್ ಆಗ್ಬಿಡ್ಬೇಕು. ಸೊ ನಾನು ಸ್ಟಾಪ್ ಲಾಸ್ ಬಗ್ಗೆ ಅದೆಲ್ಲ ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ಅಂದ್ರೆ ಯಾಕೆ ಎಲ್ಲಿಡಬೇಕು ಏನ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ನೀಟಾಗಿ ಹೇಳ್ತೀನಿ. ಬಟ್ ನಾನು ತಗೊಳ್ಳೋದು ATM ಅಲ್ಲೇನೆ. ಸೊ ಇದೊಂದು ಇದ್ರ ಒಳಗಡೆ ಒಂದು ಟ್ರೇಡ್ ಆದ್ರೆ ಪ್ಲಾನ್ ಆಗಿರುತ್ತೆ. ಸೊ ಏನಾದ್ರೂ ನಮಗೆ ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ನನ್ನ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ನಾನು ನೆಕ್ಸ್ಟ್ ಲೆವೆಲ್ಗಳು ಕೂಡ ನಿಮಗೆ ತೋರಿಸ್ಬಿಡ್ತೀನಿ. ಸೊ ನೋಡಿ, ಇವೆಲ್ಲ ನಮ್ಮ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಸೊ ಒಂದನ್ನು ಬ್ರೇಕ್ಔಟ್ ಮಾಡಿದ್ಮೇಲೆ ಒಂದೊಂದು ನೆಕ್ಸ್ಟ್ ಟಾರ್ಗೆಟ್ ಇಟ್ಕೊಂಡು ಹೋಗ್ಬೋದು. ಪ್ರತಿಯೊಂದು ಬ್ರೇಕ್ಔಟ್ ಮಾಡಿದ್ಮೇಲೆ ರಿಟ್ರೇಸ್ಮೆಂಟ್ ತಗೊಂಡಾದ್ಮೇಲೆ ನಾವು ಎಂಟ್ರಿ ತಗೋಬೇಕು. ಹಾಗೆ ಅಲ್ಲಿ ಈ ಲೆವೆಲ್ ಬಂದ್ಮೇಲೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ಮೇಲ್ಗಡೆ ಹೋಗ್ಬೇಕಾ ಇಲ್ಲ ಕೆಳಗಡೆ ಹೋಗ್ಬೇಕಂತ ಪ್ಲಾನ್ ಮಾಡ್ಬೇಕು, ಓಕೆನಾ? ಈ ಎಲ್ಲ ಲೆವೆಲ್ಸ್ ಗಳು ನಮ್ಗೆ ಇವತ್ತು ಇಂಪಾರ್ಟೆಂಟ್ ಆಗಿರುತ್ತೆ. ಮೇಲ್ಗಡೆ ನಾನು ಅಪ್ ಟು 51,839 ಈ ಲೆವೆಲ್ ವರ್ಗು ನಾನು ಇವತ್ತು ಮೇಲ್ಗಡೆ ಎನೇಬಲ್ ಮಾಡಿದ್ದೀನಿ. ಹಾಗೆ ನಾವು ಡೌನ್ ಸೈಡ್ ಯಾವ ತರ ನೋಡಬಹುದು ಅಂತ ನೋಡುವ. ಸೊ ಡೌನ್ ಸೈಡ್ ಹೆಂಗ್ ನೋಡ್ಬೇಕು ಅಂತ ಅಂದ್ರೆ ನೋಡಿ, ನಮ್ಗೆ ಇಲ್ಲಿಂದ ಬೈ ಚಾನ್ಸ್ ಈ ಲೆವೆಲ್ ನೇ ಬ್ರೇಕ್ಔಟ್ ಮಾಡಿ ಕೆಳಗಡೆ ಬಂತು ಅಂತ ಇಟ್ಕೊಳ್ಳಿ, ಹಾಗೆ ಒಂದು ರಿಟ್ರೇಸ್ಮೆಂಟ್, ಇದು ನನ್ನ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ಮೇಲೆ ನಾನು ಆಗ್ಲೇ ಹೇಳಿದ್ನಲ್ಲ ಆ ತರ ಹೋಗ್ಬೇಕು. ಬೈ ಚಾನ್ಸ್ ಏನಾದ್ರು ನನಗೆ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇಲ್ಲಿಂದ ಇಲ್ಲಿವರೆಗೆ ನೆಕ್ಸ್ಟ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕು. ಸೊ ಡೌನ್ ಸೈಡ್ ನಾನು ಇದು ಎರಡೇ ಟಾರ್ಗೆಟ್ ಕೊಟ್ಟಿದ್ದೀನಿ. ಸೊ ನೋಡುವ ನೆಕ್ಸ್ಟ್ ಏನಾದ್ರೂ ಇನ್ನ ಡೌನ್ ಹೋಯ್ತು ಅಂತ ಅಂದ್ರೆ ನಾನು ನೆಕ್ಸ್ಟ್ ಲೆವೆಲ್ಸ್ ಗಳನ್ನ ಎನೇಬಲ್ ಮಾಡ್ತೀನಿ. ಇದಕ್ಕಿಂತ ಕೆಳಗಡೆ ಹೋಗುವಂತ ಚಾನ್ಸಸ್ ಇವತ್ತು ತೀರಾ ಕಡಿಮೆ, ಓಕೆನಾ? ಸೊ ನನಗನ್ಸೋ ಪ್ರಕಾರ ಒಂದು ಏನು ಸೈಡ್ ವೇಸೇ ಹೋಗ್ಬೋದು ಅಂತ ಅನ್ಕೊಂತೀನಿ. ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡೂ ಏನಾದ್ರೂ ಒಂದು ಟ್ರೆಂಡ್ ಕೊಟ್ರೆ ನೋಡುವ, ನಾವು ಟ್ರೇಡ್ ಮಾಡುವ. ಓಕೆ, ಹೆಂಗು ನಮ್ ಲೆವೆಲ್ಸ್ ಇದೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ, ನೋಡುವ ಏನಾಗುತ್ತೆ ಅಂತ. ಸೊ ನಾನೇನಾದ್ರೂ ಇದ್ರೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಓಕೆ, ಸೊ ಇದಿಷ್ಟು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಟ್ರೇಡ್ ಆಗಿರುತ್ತೆ. ಹುಷಾರಾಗಿ ಟ್ರೇಡ್ ಮಾಡಿ. ಇವತ್ತು ಹೆಡ್ಜ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ತುಂಬಾ ಒಳ್ಳೇದು. ಮಾರ್ಕೆಟ್ ತುಂಬಾ ವಾಲಟೈಲ್ ಆಗಿದೆ. ಒಂದೊಂದು ಕ್ಯಾಂಡಲ್ 100 200 ಪಾಯಿಂಟ್ಸ್ ಮೂವ್ ಆಗ್ತಾ ಇದೆ. ಓಕೆ, ಅದಕ್ಕೆ ನಾನು ಹೇಳ್ತಾ ಇರೋದು ಹುಷಾರಾಗಿ ಟ್ರೇಡ್ ಮಾಡಿ ಅಂತ. ಬಿಗಿನರ್ಸ್ ಇವತ್ತು ಟ್ರೇಡ್ ಮಾಡಿಲ್ಲ ಅಂದ್ರೆ ತುಂಬಾ ಒಳ್ಳೇದು. ಒಂದೊಮ್ಮೆ ಮಾಡಬೇಕು ಅಂದ್ರೂ ಹೆಡ್ಜ್ ಮಾಡ್ಕೊಂಡು ಟ್ರೇಡ್ ಮಾಡಿ. ಆಪ್ಷನ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಟ್ರೇಡ್ ಮಾಡಕ್ಕೆ ಹೋಗ್ಬಿಡಿ. ಓಕೆ, ಸೊ ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಹೊಸಬರು ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.